ಅಲೇ ಅರ್ಪಣ, ಏ ಮಧುಚಂದ್ರ, ಅರ್ಪಣ,
ಏನಾಯ್ತಪ್ಪ?
ಏನಂದೆ? ಅಪ್ಪನ ಥೂ, ನಾಚಿಕೆ ಕೆಟ್ಟವನೇ, ನಿನ್ನಂತ ಕೆಟ್ಟ ಪಶು ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರದಾಗಿತ್ತು. ಮೆಚ್ಚಿದೆ ನಿಮ್ಮ ಕಾಮ ಪ್ರೇಮಕ್ಕೆ. ಎಲೆ ಹಾದರಕ್ಕೆ ಸೇರಿದ ಹೊಲಸು ಹೆಣ್ಣೆ, ತಾಯಿ ಇಲ್ಲದ ತಪ್ಪಲಿ ಕರು ಎಂದು ನನ್ನ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಂಡರೆ ಕಾಮ ಪಿಶಾಚಿಯಾಗಿ ಪರಿಣಮಿಸಲೇ ಚಾಂಡಾಲಿನಿ.
ಮಾವ, ಏನಾಗಿದೆ ನಿಮಗೆ ದಿನ? ಅಂತ ಪ್ರಮಾದ ಏನಾಯ್ತು ಹೇಳಿ.
ಕಾಮಾಂಧ ಪಶುವೆ, ನಾನಂತರ ಪೂರ್ಣ ವಿದ್ಯೆನೇ ಕಲೀಲಿಲ್ಲ. ನಿನ್ ನಿನ್ನನ್ನು ಕಲಿತವಳು ಸುಶಕ್ತಳೆಂದು ಹೃದಯದಲ್ಲಿ ಇಟ್ಟುಕೊಂಡಿಗೆ ತಕ್ಕ ಪ್ರತಿಫಲ ಕೊಟ್ಟೆ. ಮೈದಿನೊಡೆ ಸರಪ ಸಲ್ಲಾಡುವ ಸೂಳೆ, ಮನೆ ಬಿಟ್ಟು ತೊಲಗುವ ಆಚೆ.
ಅಣ್ಣ, ನಿಜ ಸಂಗತಿಯನ್ನರಿಯದೆ ಹೀಗೇಕೆ ಅವಿವೇಕಿಯಂತೆ ವರ್ತಿಸುತ್ತಿರುವೆ ಅಣ್ಣ? ನಾವ್ಯಾವ ತಪ್ಪು ಮಾಡಿದೆವೆಂದು ನಮ್ಮ ಮೇಲೆ ಅಪರಾಧವನ್ನು ಹೊರಿಸುತ್ತಿರುವೆ. ಕೆಡುಕರ ಮಾತನ್ನು ನಂಬಿ ನಿಜವೆಂದು ಬಗೆದು ಈ ನಿನ್ನ ಕ್ಷೀರ ಸಾಗರದಂತಿದ್ದ ಸಂಸಾರವನ್ನು ಹಾಳ ಮಾಡಿಕೊಳ್ಳಬೇಡಣ್ಣ, ಹಾಳ ಮಾಡಿಕೊಳ್ಳಬೇಡ.
ಓಹೋ, ನಮಗೆ ಬುದ್ಧಿ ಹೇಳುವ ಮಹಾಪಂಡಿತನೋ ನೀನು? ಎಲೇ ನೀಚ, ನನ್ನ ಚಿಕ್ಕ ಮಗನೆಂದು ಹೆತ್ತು ಹೊತ್ತು ಸಾಕಿ ಸಲುಹಿ ಇಲ್ಲಿಯವರೆಗೆ ವಿದ್ಯಾಭ್ಯಾಸ ಮಾಡಿಸಿದ್ದಕ್ಕೆ ಒಳ್ಳೆ ಬಹುಮಾನವೇ ತಂದುಕೊಟ್ಟೆ. ಓದಿ ವಿದ್ಯಾವಂತನಾಗಿ ದೊಡ್ಡ ಆಫೀಸರಾಗಿ ನನ್ನ ಮನೆ ಕೀರ್ತಿ ಬೆಳಗುವೆ ಎಂದು ತಿಳಿದು ನನ್ನ ಸರ್ವ ಆಸ್ತಿಯನ್ನೇ ನಿನಗಾಗಿ ಹಾಳು ಮಾಡಿದೆ. ಆದರೆ ನೀನು ತಾಯಿಯಂತಿದ್ದ ನಿನ್ನ ಅತ್ತಿಗೆಯ ಶೀಲವನ್ನೇ ಹಾಳು ಮಾಡಿದೆಯೋ ಪಾಪಿ. ನಿಮ್ಮಂಥವರು ಬದುಕುವುದಕ್ಕಿಂತ ಸತ್ತರೆಷ್ಟೋ ಮೇಲು.
ಎಂಥ ಮಾತುಗಳು ಅಪ್ಪ! ಕಲ್ಲು ಬಂಡೆ ಸಿಡಿದು ನನ್ನೆದೆಗೆ ಬಡೆಯುವಂತ ಮಾತುಗಳು.
ಯಾರೋ ಕಪಟತನದಿಂದ ನಮ್ಮ ಮನೆಯನ್ನು ಒಡೆದು ಸರ್ವನಾಶ ಮಾಡಬೇಕೆಂದು ಇಲ್ಲ ಸಲ್ಲದ ಕೆಟ್ಟ ಕತೆಗಳನ್ನು ಕಟ್ಟಿ ನಿಮ್ಮ ಮನವನ್ನು ಚುಚ್ಚಿ ಚುಚ್ಚಿ ನೋಯಿಸುತ್ತಿದ್ದಾರಪ್ಪ. ಅತ್ತಿಗೆಯಂತಿದ್ದ, ತಾಯಿಯಂತೆ ಇದ್ದ ಅತ್ತಿಗೆಯ ಮೇಲೆ ಇಂಥ ಹೀನ ಕೃತ್ಯವೆಸಗಲು ಸಾಧ್ಯವೇ ಅಪ್ಪ?
ಆಹಾ, ಮಾಡಿದ್ದನ್ನು ಮಾಡಿ ಮತ್ತೆ ಸಾಧುವಂತೆ ಮಾತಾಡ್ತಿಲ್ಲ ಕದೀಮ. ನಾನಂತರ ಪೂರ್ಣ ವಿದ್ಯೆನೇ ಕಲೀಲಿಲ್ಲ. ನನ್ನ ತಮ್ಮನಾದರೂ ಒಳ್ಳೆಯ ವಿದ್ಯೆವಂತನಾಗಲೆಂದು ಕಷ್ಟಪಟ್ಟು ಬೆವರ ಸುರಿಸಿ ನಿನಗೆ ನಾನು ಶಿಕ್ಷಣನೇ ಕೊಡಿಸಿದೆ. ಆದರೆ ನೀನು ಇಂಥ ಕಾಮಕನಾಥನೆಂದು ನನಗೆ ಗುರುತಾಗಲಿಲ್ಲ. ನಿನ್ನನ್ನು ಸಹಿಸಬೇಕೆಂದು ಈ ಬಂದೂಕ ತಂದಿದ್ದೇನೆ.
ಹಾರಿಸಿ ಬಿಡು ಅಣ್ಣ, ನನ್ನೆದೆಗೆ ಗುಂಡನ್ನು ಹಾರಿಸಿ ಬಿಡು. ಈಗೋ ಸಿದ್ಧನಾಗಿದ್ದೇನೆ. ಇಂಥ ಕರುಳ ಕತ್ತರಿಸುವ ನುಡಿಗಳನ್ನು ಕೇಳುವುದಕ್ಕಿಂತ ಮುಂಚೆ ಹಾರಿಸಿ ಬಿಡು ಅಣ್ಣ ನನ್ನೆದೆಗೆ ಗುಂಡನ್ನು. ಸಂತೋಷದಿಂದ ಸತ್ತು ಹೋಗುವೆ ಅಣ್ಣ, ಸತ್ತು ಹೋಗುವೆ.
ಬೇಡ ಮನೋಹರ, ಇವರನ್ನು ಸಾಯಿಸಬೇಡ. ಮೊದಲು ಇವರಿಬ್ಬರನ್ನು ಮನೆಯಿಂದ ಹೊರಗೆ ದಬ್ಬೋಣ.
ಹೌದು, ಇವರಿನ
ದಬ್ಬಿ ಇವರಿಗೆ ಸಾಯಿಸಿದರೆ ನನ್ನ ಮನೆಗೆ ಕೊನೆಯ ಕಳಂಕ ಬಂದೀತು.
ಹೌದಪ್ಪ, ಇಂಥ ನೀಚರನ್ನು ಕೊಂದು ನಾ ಯಾವ ನರಕಕ್ಕೆ ಹೋಗಲಿ? ಈಗಿಂದಲೇ ಮನೆ ಬಿಟ್ಟು ತೊಲಗಿ ಹಾಕುನು.
ಸ್ವಾಮಿ, ದಯವಿಟ್ಟು ನನ್ನ ಮಾತನಾದ್ರೂ ಕೇಳ್ರಿ. ಸುಮ್ಮನೆ ಇಲ್ಲ ಸಲ್ಲದ ಅಪವಾದನ ನನ್ನ ಮೇಲೆ ಕೊಡ್ಬೇಡಿ. ನೋಡ್ರಿ, ನನ್ನ ಮೈದುನ ಅಂದ್ರೆ ನನ್ನ ಮಗ ಅಂತ ತಿಳ್ಕೊಂಡಿದ್ದೀನಿ ಕಣ್ರಿ, ನನ್ನ ಮಗ ಅಂತ ತಿಳ್ಕೊಂಡಿದ್ದೀನಿ.
ಆಹಾ, ಮಾ ಗರತ್ತೆ ನೀನು, ಗರತರ ಸೋಗಿನಲ್ಲಿ ಮೆರೆದಾಡುವ ಸೂಳೆ. ಗರತ್ತರಿಗೆ ಕಳಕ ತರಬೇಡ ಈ ಸಮಾಜದಲ್ಲಿ. ಮಗ ಅಂತೆ ಮಗ, ಮಗ ಮಗನಂತೇಳಿ ಒಳ ಒಳ ಕಾಮದ ನಾಡುವ ಸೂಳೆ.
ಮುಚ್ಚು ಬಾಯಿ. ಇನ್ನಮ್ಮ ಇನ್ನೊಂದು ಸಲ ಬಾಯಿಯನ್ನು ತೆರೆದರೆ ಜಾಡಿಸಿ ಹಲ್ಲು ಉದುರಿಸಿ ಬಿಟ್ಟನು. ನೀನು ನನ್ನ ಹೆಂಡತಿಯಲ್ಲ, ನಾನು ನಿನ್ನ ಗಂಡನಲ್ಲ. ಇನ್ನ ಮೇಲೆ ನಮ್ಮಿಬ್ಬರಲ್ಲಿ ಯಾವುದೇ ಸಂಬಂಧವೇ ಇಲ್ಲ.
ಸ್ವಾಮಿ, ಇಂಥ ಚುಚ್ಚು ಮಾತುಗಳನ್ನ ಆಡೋದಕ್ಕಿಂತ ನಿಮ್ಮ ಕೈಯಾರೆ ಒಂದ್ ತೊಟ್ಟು ವಿಷ ಕೊಟ್ಟು ನನ್ನ ಕೊಂದು ಹಾಕ್ಬೇಡ್ರಿ. ಸಂತೋಷದಿಂದ ಮುತ್ತಿನ ಸಾವನ್ನು ಸಾಯ್ತೀನಿ. ಆದ್ರೆ ಇಂಥ ಚುಚ್ಚು ಮಾತುಗಳನ್ನ ಮಾತಾಡಿಸ್ಕೊಂಡು ನಾ ಈ ಭೂಮಿ ಮೇಲೆ ಹೇಗೆ ಬದುಕಲಿ? ಬೇಡಿ, ದಯವಿಟ್ಟು ಇಂಥ ಮಾತನ್ನ ಮಾತಾಡ್ಬೇಡಿ.
ತೋಬಿಡು ನನ್ನ ಕಾಲಗಳನ್ನು. ಮುಟ್ಟವೇ ನಿನ್ನ ಅಪವಿತ್ರ ಕೈಯಿಂದ. ಮೈದುನನ್ನೇ ಸರಪಸಲ್ಲಾಡುವ ಮೈದುನನ್ನೇ ಮೆಂಡವನ್ನು ಮಾಡಿಕೊಂಡ ಭ್ರಷ್ಟ ಎಣ್ಣೆ, ನಿನ್ನಂತ ಕಾಮರನ್ನು ಕೊಂದು ನಾ ಯಾವ ನರಕಕ್ಕೆ ಹೋಗಲಿ? ಹ, ಇಲ್ಲಿ ಇರುವುದಕ್ಕಿಂತ ಸೂಳಾಗಿ ಬಾಳೋಗು.
ಅಣ್ಣ, ಪವಿತ್ರ ಪಾವನಳಾದ ನನ್ನ ಅತ್ತಿಗೆಯನ್ನು ಸೂಳೆ ಎಂದು ಸಂಬೋಧಿಸುತ್ತಿರುವೆಯಾ? ನಿನ್ನ ಬಾಯಿಂದ ಇಂಥ ಮಾತುಗಳೇ? ನನ್ನ ಅತ್ತಿಗೆ ಸೂಳೆಯಾಗಲು ನಿನ್ನ ಮನಸ್ಸಾದರೂ ಒಪ್ಪಿತೆ ಅಣ್ಣ, ಒಪ್ಪಿತೆ?
ಓಹೋ, ಸೂಳಿಯಾಗಲಾದರೂ ಬಿಡು, ಅವಳು ಕೂಡ ಸಂಸಾರವನ್ನೇ ಮಾಡು.
ಸಾಕಣ್ಣ ಸಾಕು. ನನಗೆ ಈ ಮನೆಯಲ್ಲಿ ಇರಲು ಸ್ಥಾನ ಕೊಡದಿದ್ದರೂ ಪರವಾಗಿಲ್ಲ, ಆದರೆ ಏನು ಅರಿಯದ ಒಂದು ಹೆಣ್ಣು ಮಗಳ ಜೀವನವನ್ನು ಹಾಳ ಮಾಡಬೇಡಣ್ಣ, ಹಾಳ ಮಾಡಬೇಡ. ಅವಳನ್ನು ಅಪಪ್ರಚಾರ ಅಪನಿಂದನೆಗೆ ಗುರಿ ಮಾಡಿ ಅವಳನ್ನು ಚುಚ್ಚಿ ಚುಚ್ಚಿ ಮಾತನಾಡುತ್ತದೆ ಅಪ್ಪ ಈ ಸಮಾಜ.
ಸ್ವಾಮಿ, ಈ ಮನೆಯಲ್ಲಿ ಇರೋದಕ್ಕೆ ನನಗೆ ಅವಕಾಶ ಕಲ್ಪಿಸ್ಕೊಡದೆ ಇದ್ರೆ ಕೂಡ ಈ ಮನೆಯ ಕಸ ಮುಸ್ರೆ ಮಾಡ್ಕೊಂಡು ಹಾಳಾಗಿ ಇರೋದಕ್ಕಾದ್ರೂ ಅನುಮತಿ ಕೊಡ್ರಿ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ, ನೀವೇ ನನಗೆ ಗತಿ. ನಿಮ್ಮನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ? ಯಾರ ಆಶ್ರಯ ಪಡೆಯಲಿ? ದಯವಿಟ್ಟು.
ಅದೇ ಕಡೆ. ಅದೇ ಬಾ.
ಅತ್ತಿಗೆ ಎಂತ ಒಳ್ಳೆಯ ಹೃದಯಗಳೆಂದು ಇವರ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತಿರುವೆ ಅಮ್ಮ. ನಾವು ಅದೆಷ್ಟೇ ಹೇಳಿದರೂ ಕೂಡ ಪರಿವರ್ತನೆಯಾಗಿದೆ ಇವರ ಕಲುಷಿತವಾದ ಮನ. ಛೇ ಛೇ, ಇಲ್ಲಮ್ಮ ಅತ್ತಿಗೆ, ಇಲ್ಲಮ್ಮ.
ಲೇ ತಲೆ ಹರಟೆ, ನಮ್ಮ ಮುಂದೆ ಪ್ರದರ್ಶಿಸಬೇಡ ಈ ನಿನ್ನ ನಾಟಕ. ಉಟ್ಟ ಬಟ್ಟೆಯಿಂದಲೇ ಈಗಲೇ ಮನೆಯಿಂದ ಹೊರಗೆ ನಡೆಯಿರಿ, ಇಲ್ಲದಿದ್ದರೆ ನಿಮ್ಮ ಕತ್ತಿಗೆ ಕೈ ಕೊಟ್ಟು ಹೊರದಬ್ಬಬೇಕಾದೀತು ಜೋಕೆ.
ನೀವು ಹೊರದಪ್ಪಿಸಿ ಕಳುಹಿಸುವವರೆಗೆ ನಿಲ್ಲುವಷ್ಟು ಅಯೋಗ್ಯರಲ್ಲ ನಾವು.
ಓಹೋ ಓಹೋ, ಇಬ್ಬರೂ ಮೊದಲೇ ಬಾಳುವ ಪ್ಲಾನ್ ಮೊದಲೇ ಮಾಡಿರ್ಬೋದಾಗಿತ್ತು.
ಎಲೇ ನೀಚ, ನಿನ್ನ ಮನದಲ್ಲಿ ಕೆಟ್ಟ ಕಲ್ಮಶವೇ ತುಂಬಿರುವಾಗ ಇಂಥ ದುರಾಲೋಚನೆಯನ್ನೇ ಮಾಡುತ್ತಿರುವೆಯಲ್ಲ. ಆದರೆ ಒಂದು ಮಾತು ನೆನಪಿನಲ್ಲಿಟ್ಟುಕೋ, ಅಸತ್ಯದ ಸುಳಿಯಲ್ಲಿ ಸಿಲುಕಿರುವ ಸತ್ಯ ಮತ್ತೆ ಯಾವಾಗ ಬೆಳಕಿಗೆ ಬರುತ್ತದೆಯೋ ಆವಾಗ ಮತ್ತೆ ನಾವು ಈ ಮನೆಗೆ ಬರುತ್ತೇವೆ. ಈ ಮಾತು ನೆನಪಿನಲ್ಲಿಟ್ಟುಕೋ. ಅತ್ತಿಗೆ ನಡೆಯಮ್ಮ, ಹೋಗೋಣ. ಓ ಬ್ರಹ್ಮ ಬರೆದ ಈ ಹಣಿಬರದ ಲಿಪಿ ಯಾರಿಂದಲೂ ತಪ್ಪಿಸಲು ಆಗುವುದಿಲ್ಲ ಅತ್ತಿಗೆ, ಆಗುವುದಿಲ್ಲ. ನನ್ನನ್ನು ನಿನ್ನ ಮಗನೆಂದು ತಿಳಿದುಕೋ ಅತ್ತಿಗೆ, ನಿನ್ನ ಮಗನೆಂದು.
ಮಗನಾದರಿರು, ಮಿಂಡನಾಗಿದರಿರು, ಮೊದಲು ಮನೆಯಿಂದ ಹೊರಗೆ ನಡೆ.
ಬಾವ, ಬಾವ, ನೀವು ಕೂಡ ಅವರೊಡನೆ ಕೂಡ್ಕೊಂಡು ದುಡುಕಿ ನಿರ್ಧಾರ ತೆಗೆದುಕೊಳ್ತೀರಾ? ದಯವಿಟ್ಟು ನನ್ನ ಮಾತನ್ನ ಕೇಳಿ ಬಾವ.
ಅವನು ಹೇಳಿದ್ದು ನಿನಗೆ ಸಾಕಾಗಲಿಲ್ಲವೇ? ಶಂಕದಿಂದಲೇ ತೀರ್ತು ಬರಬೇಕಾ? ನಮ್ಮೆಲ್ಲರನ್ನ ಮುಕ್ತರನ್ನಾಗಿ ಮಾಡಿ ಮತ್ಯಾವ ಕಾರ್ಯಸ್ಥಳ ಹೂಡಬೇಕೆಂದಿರುವೆಯೇ ಈ ಮನೆಯೊಳಗೆ?
ಅತ್ತಿಗೆ, ಇವರನ್ನೇನು ಕೇಳುತ್ತಿರುವೆ ಅಮ್ಮ? ಏನು ಕೇಳಿದರೂ ಪ್ರಯೋಜನವೇ ಇಲ್ಲ.
ನಡಿ ಮೈದುನ, ಆ ಮೇಲಿನವನೇ ನಮ್ಮ ಕೈ ಬಿಟ್ಟಿದ್ದಾನಪ್ಪ. ಹಾಗಿದ್ಮೇಲೆ ಯಾರ ಆಶ್ರಯನೂ ನಮಗೆ ಸಿಗೋದಿಲ್ಲ. ಆದ್ರೆ ಸ್ವಾಮಿ, ದಯವಿಟ್ಟು ನಮ್ಮನ್ನ ಆಚೆ ಹಾಕ್ಬೇಡಿ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ಸತ್ಯವೇ ಗೆಲ್ಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದು ಎಲ್ಲ ಮಾತುಗಳು ಬರೇ ಮಾತುಗಳು. ಮೋಸವೇ ಕೊಲ್ಲುವುದು, ದ್ರೋಹವೇ ಉಳಿಯುವುದು ಎನ್ನುವುದು ಅರಿತೆ ಬಾಳಿನೊಳು, ನನ್ನ ಬಾಳಿನೊಳು. ಹೆಣ್ಣಾಗಿ ಹುಟ್ಟಿಸಿದೇಕೆ?